ನಮಸ್ಕಾರ, ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಬ್ಯಾಂಗ್ಳೂರ್ದಲ್ಲಿದೆ. ಇದು ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ. ಅದರ ಪಕ್ಕ ಸಿದ್ದಣ್ಣ ಗಲ್ಲಿ, 15ನೇ ಕ್ರಾಸ್ ಪಕ್ಕ ಸಿದ್ದಣ್ಣ ಗಲ್ಲಿ ಇದೆ. ಅಲ್ಲಿ ಡೌನ್ಗೆ ಬಂದರೆ ಒಂದು ಬೇವಿನ ಮರ ಇದೆ, ಶ್ರೀ ಭೈರೇಶ್ವರ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಫಸ್ಟ್ ಲೆಫ್ಟ್ಗೆ ಅಲ್ಲಿ ಹೊನ್ನೂರಪ್ಪ ಗಲ್ಲಿ ಅಂತ ಇದೆ. ಅಲ್ಲಿ ಫಿಫ್ತ್ ಬಿಲ್ಡಿಂಗು ನಮ್ಮದು. ಐದು ಫ್ಲೋರ್ ಇದೆ, 50,000 ಸ್ಕ್ವೇರ್ ಫೀಟ್. ಒಳ್ಳೆ ಸ್ಯಾರೀಸು. ಎಷ್ಟೋ ಸಲ ವೀಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಇದು ಹೊಸ್ದಾಗಿ ವೆರೈಟಿಗಳು ಬಂದಿದೆ. ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಉಗಾದಿ ಹಬ್ಬಕ್ಕೆ ಡಿಸ್ಕೌಂಟೆಡ್ ರೇಟ್ದಲ್ಲಿ ಕೊಡ್ತೀವಿ. ಭಾಳ ಹೊಸ ವೆರೈಟಿ, ರೀಸನಬಲ್ ರೇಟು. ಎಲ್ಲಿ ವರ್ಲ್ಡ್ ಒಳಗೆ ಯಾವ ವೆರೈಟಿ ಇಂಥವು ಸಿಕ್ಕಲ್ಲ ನಿಮಗೆ. ಇನ್ನೊಂದೇನೆಂದರೆ, ನೀವು ಆನ್ಲೈನ್ದಲ್ಲಿ ಒಂದು ಸೀರೆನೂ ತರಿಸ್ಕೋಬೋದು. ನಮ್ಮ ಅಂಗಡಿಗೆ ಬಂದು ನೀವು ನೋಡ್ಕೊಂಡೋಗಿ, ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಇನ್ನೊಂದೇನೆಂದರೆ, 5% GST ಇರುತ್ತೆ. ವಿತೌಟ್ GST ನಾವು ಬಿಸ್ನೆಸ್ಸು ಮಾಡಲ್ಲ. ಭಾನುವಾರ ಕ್ಲೋಸ್ ಇರುತ್ತೆ. ಭಾನುವಾರ ಬಿಟ್ಟು ಯಾವತ್ತನ 10:30 ಟು 6:30 ಒಳಗೆ ಬರ್ಬೋದು. ಆದಮೇಲೆ ಸ್ಕ್ರೀನ್ ಮೇಲೆ ಎರಡು ನಂಬರ್ ಇರುತ್ತೆ. ನಿಮಗೆ ಅಡ್ರೆಸ್ ಬೇಕು, ಲೊಕೇಶನ್ ಬೇಕು ಅಂದರೆ ಅದಕ್ಕೆ ಹಾಯ್ ಅಂತ ವಾಟ್ಸಪ್ ಮಾಡಿ, ಆಟೋಮೆಟಿಕ್ ನಿಮ್ಗೆ ಅಪ್ಲೋಡು ಆಗಿಬಿಡುತ್ತೆ. ಹಂಗೂ ಗೊತ್ತಾಗಿಲ್ಲ, ಯಾವ್ದಾನ ಆಟೋವ್ರಿಗೆ ಫೋನ್ ಹಚ್ಕೊಡಿ. ನಾವು ನಿಮಗೆ ಫೋನ್ದಲ್ಲಿ ಹೇಳ್ತೀವಿ ಹಿಂಗೆ ಬನ್ನಿ ಅಂತ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಚಿಕ್ಕದಾಗಿರುತ್ತೆ ವಿಡಿಯೋ. ಅಕ್ಕ ತಂಗಿದ್ರೆ ನೋಡಿಬಿಟ್ಟು ಪ್ಲೀಸ್ ಶೇರ್ ಮಾಡಿ. ದಸರಾ ಉಗಾದಿ ಹಬ್ಬದ್ದು ನೋಡಿ, ಇವೆಲ್ಲ ಹೊಸ ವೆರೈಟಿಗಳು. ಇವೆಲ್ಲ ₹1100 ಐಟಮು. ನೋಡಿ, ಬ್ಯೂಟಿಫುಲ್ ಆಗಿದೆ ಎಲ್ಲ, ಎಕ್ಸ್ಕ್ಲೂಸಿವ್ ಟಿಶ್ಯೂ ಟೈಪು. ಇದು ಆ್ಯಾವ್ರೇಜು 60% ಸೇಲ್ಸು ಡೌನ್ ಮಾಡಿಬಿಟ್ಟು ನಿಮ್ಗೆ ₹650 ಕೊಡ್ತೀವಿ. ಇದು ನಮ್ಮ ಅಕ್ಕ ತಂಗಿದ್ರಿಗೆ ಉಗಾದಿ ಹಬ್ಬದ್ದು ಸ್ಪೆಷಲ್ಲು, ಸ್ಪೆಷಲ್ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ. ಇದು ನಾರ್ಮಲ್ ಸೇಲೆಲ್ಲ ₹1100. ಸೇಲ್ ರೇಟು ನಿಮಗೆ ₹650 ಇರುತ್ತೆ. ನೋಡಿ, ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ನಮ್ಮದೆಲ್ಲ ಸ್ಯಾರಿ ವಿತ್ ಬ್ಲೌಸ್ ಇರುತ್ತೆ. ನೋಡಿ, ಎಷ್ಟೋ ಸಲ ವೀಡಿಯೋ ನಮ್ದು. ಇನ್ನೊಂದೇನೆಂದರೆ, ಒಂದು ಚಾನಲ್ ಇದೆ, ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು. ಆ ಚಾನಲ್ನ ನೀವು ಫಾಲೋ ಮಾಡಿದ್ರು, ಚಿಕ್ಕಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು, ಅದನ್ನು ನೀವು ಓಪನ್ ಮಾಡಿ ನೋಡಿದ್ರೆ ಸಾವಿರಾರು ವೀಡಿಯೋಗಳು ನೋಡ್ಬೋದು. ನೋಡಿ, ಇವೆಲ್ಲ ನಿಮಗೆ ನಾರ್ಮಲ್ ರೇಟೆಲ್ಲ ₹1100. ಈ ಹಬ್ಬಕ್ಕೋಸ್ಕರ, ಅಪ್ ಟು 30 ಮಾರ್ಚ್ ಹಬ್ಬಕ್ಕೋಸ್ಕರ ನೋಡಿ, ಉಗಾದಿ ಹಬ್ಬಕ್ಕೆ, ರಂಜಾನ್ ಹಬ್ಬಕ್ಕೆ ನೋಡಿ, ಇವೆಲ್ಲ ನಿಮಗೆ ಓನ್ಲಿ 650. ಅಂದರೆ ಆ್ಯಾವ್ರೇಜ್ 60-70% ಡಿಸ್ಕೌಂಟ್ ಒಳಗೆ ನಿಮ್ಗೆ 650ಕ್ಕೆ ಕೊಡ್ತೀವಿ. ಓಕೆ, ನೋಡಿಬಿಟ್ಟು ಪ್ಲೀಸ್ ಶೇರ್ ಮಾಡಿ. ಇದು ಭಾಳ ಚಿಕ್ಕ ವಿಡಿಯೋ. ಲೇಟೆಸ್ಟಾಗಿ ಒಂದು 2-3 ದಿವಸದಲ್ಲಿ ಭಾಳ ಹೊಸ ವೆರೈಟಿ ಬಂದಿದೆ. ಇವತ್ತೂ ಒಳ್ಳೆ ಸೇಲ್ಸ್ ಇತ್ತು. ಎಲ್ಲೋ ಅಕ್ಕ ತಂಗಿದ್ರೆಲ್ಲ ಭಾಳ ಬಂದು ತೊಗೊಂಡ್ರು. ಇದು ನೋಡಿ, ಇದೂ ಆ್ಯಾವ್ರೇಜ್ ಎಲ್ಲ 1150 ಆ ರೇಟ್ ಬರುತ್ತೆ. ಇವೆಲ್ಲ ನಿಮಗೆ ₹650 ಕೊಡ್ತೀವಿ. ಇವೆಲ್ಲ ಹಬ್ಬಕ್ಕೆ ಸ್ಪೆಷಲ್ ಡಿಸ್ಕೌಂಟ್. ಎಲ್ಲ ಹೊಸ ವೆರೈಟಿದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತಾ ಇದೀವಿ, 60-70%. ನೋಡಿ, ಆ್ಯಾವ್ರೇಜು ನಿಮ್ಗೆ ₹650 ಬರುತ್ತೆ. ಇವೆಲ್ಲ ನೋಡಿ, ಎಕ್ಸ್ಕ್ಲೂಸಿವ್ ವೆರೈಟಿ. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು ಇಲ್ಲೇ ಕಬ್ಬನ್ಪೇಟೆ ಪಕ್ಕ, ಭಾಳ ದೊಡ್ಡ ಅಂಗಡಿ. ನಿಮ್ಗೆ ಇನ್ನೊಂದೇನೆಂದರೆ, ಎಲ್ಲ ವೆರೈಟಿ ಸಿಕ್ಕತ್ತೆ. ಇದು ಒಂದೇ ಅಲ್ಲ, 10,000 ಐಟಮ್ಸ್ ಇದೆ.
ಬ್ಲೌಸ್ ಇದೆ, ಹೊಲ್ದಿರೋ blouse, legging, kurti, nighties, petticoat, shirt pant piece, lungi, dhoti, towel ಎಲ್ಲ ಮಾಲ್ ಟೈಪು. ಮದುವೆ ಪಾರ್ಟಿ ಬಂದರೆ ಬೆಳಗ್ಗೆ ಬಂದವ್ರು ಸಾಯಂಕಾಲ ಎದ್ದೋಗ್ತಾರೆ. ಎಲ್ಲ ಒಂದೇ ಹತ್ರ ಸಿಕ್ಕುತ್ತೆ ರೀಸನಬಲ್ ಆಗಿ. ನೀವು ಬೇರೆ ಹತ್ರ 1 ಲಕ್ಷ ಬಿಲ್ ಮಾಡ್ತೀರಲ್ಲ, ನಮ್ಮ ಹತ್ರ 20,000ಕ್ಕೆ ಐಟಮ್ಗಳು ಸಿಕ್ಬಿಡುತ್ತೆ. ನೋಡಿ, ಇವೆಲ್ಲ ಹೊಸದು ಚೆಕ್ಸು, ಟಿಶ್ಯೂ ಚೆಕ್ಸು, ಆ್ಯಾವ್ರೇಜ್ 1150 ಇದು. ಈ ಹಬ್ಬಕ್ಕೆ 60% ಆ್ಯಾವ್ರೇಜ್, 60-70%, 50% ಡಿಸ್ಕೌಂಟ್ ಒಳಗೆ ನಿಮ್ಗೆ 650 ರೂಪಾಯಿ ಒಳಗೆ ನಾವು ಈ ಹಬ್ಬಕ್ಕೆ 31st ತನಕನೇ ಇದು ಕೊಡ್ತೀನಿ. ಅಕ್ಕ ತಂಗಿದ್ರೆ ಬಂದು ಬೆನಿಫಿಟ್ ತೊಗೊಳ್ಳಿ. ಭಾನುವಾರ ಕ್ಲೋಸ್ ಇರುತ್ತೆ, ತೊಗೊಳ್ಳಿಮ್ಮ. ನೋಡಿ, ಇದ್ರೊಳಗೂ ಅದೇ ಐಟಮ್ ಎಲ್ಲ ಟಿಶ್ಯೂ ಪೋಚಂಪಲ್ಲಿ ಐಟಮ್ಸು. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ಇದ್ರಲ್ಲಿ ಹಂಡ್ರೆಡ್ಸ್ ಆಫ್ ಡಿಸೈನ್ ಇದೆ. ಏನಕ್ಕಂದರೆ ವಿಡಿಯೋ ಚಿಕ್ಕದು ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ನಿಮಗೆ ನಾಲ್ಕೈದು ನಾಲ್ಕೈದು ತೋರಿಸ್ತೀನಿ. ಇದ್ರೊಳಗೂ ಕಲರ್ಸು ಬರುತ್ತೆ. ಪ್ರತಿಯೊಂದರಲ್ಲಿ 200-300 ಡಿಸೈನ್ಗಳು ಇರುತ್ತೆ. ಇದೂ ಸೇಮು ಆ್ಯಾವ್ರೇಜ್ 1150, 1200 ರುಪೀಸ್ ಸ್ಯಾರಿ ನಿಮಗೆ 650 ರೂಪಾಯಿ. ಒಂದೇ ರೇಟ್ ಮಡಗಿದ್ದೀವಿ. ಎಲ್ಲ ಪ್ಯೂರ್ ಬಂದಂಗೆ ಬರುತ್ತೆ. ಬಂದು ಹಬ್ಬ ಆಗ ಮಜಾ ಮಾಡಿ ತಗೊಳ್ಳಿ, ಚೆನ್ನಾಗಿರುತ್ತೆ ಇದು. ನಿಮ್ಗೆ ಲೈಕ್ ಮಾಡಿ ತಗೊಳ್ಳಿ, ಇನ್ನೊಂದು ಶೇರ್ ಮಾಡಿ ವಿಡಿಯೋನ. ನೋಡಿ, ಇವೆಲ್ಲ ಸೇಮ್. ನೋಡಿ, ಇವೆಲ್ಲ 650 ರೂಪಾಯಿ. ಆ್ಯಾವ್ರೇಜ್ 1100, 1200 ಆ್ಯಾವ್ರೇಜ್ ರೇಟ್ದಲ್ಲಿ ತೊಗೊಂಡು ಅಕ್ಕ ತಂಗಿದ್ರೆ 650 ರೂಪಾಯಿಗೆ ಈ ಹಬ್ಬಕ್ಕೆ ಸ್ಪೆಷಲ್ ಡಿಸ್ಕೌಂಟು 60%, 50% ಲೆಸ್ ಕೊಡ್ತಾ ಇದ್ದೀವಿ. ನೋಡಿ, ಬ್ಯೂಟಿಫುಲ್ ಸ್ಟಾಕ್, ಫ್ರೆಶ್ ಸ್ಟಾಕ್ಗಳು. ನೋಡಿ, ಇವೆಲ್ಲ ಪಿಚ್ವಾಯಿ ಪ್ರಿಂಟ್ಸು. ನೋಡಿ, ಬ್ಯೂಟಿಫುಲ್. ನಮ್ಮದು ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟೆ ಅಂದ್ಬಿಟ್ಟು ವಿಡಿಯೋ ಚಾನಲ್ ಇದೆ. ಅದನ್ನು ಫಾಲೋ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ. ನಿಮಗೆ ಒಳ್ಳೊಳ್ಳೆ ಕಮ್ಮಿ ಬೆಲೆಗೆ ಸಿಕ್ಕುತ್ತೆ. ನೋಡಿ, ಇವೆಲ್ಲ ಇವಾಗ ಧರ್ಮವರಂ, ಕಾಂಜೀವರಂ ಸ್ಯಾರೀಸ್. ನೋಡಿ, ಇವೆಲ್ಲ ನಿಮಗೆ ಬಜಾರ್ನಾಗೆ ನಮ್ಮ ಹತ್ರ ಇವೆಲ್ಲ ಆ್ಯಾವ್ರೇಜು 7,000 ರೂಪಾಯಿ ಸೀರೆ ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ. ಇವೆಲ್ಲ ನಿಮಗೆ ನಿಯರ್ಲಿ ಒಂದು 50-60% ಲೆಸ್ ಆದಮೇಲೆ ಆ್ಯಾವ್ರೇಜ್ 2990, 2990. ನೋಡಿದ್ದು ಇದು ಸಿಲ್ವರ್ ಬೇಸು. ನೋಡಿ, ಇದು ಕುಟ್ಟು ಬೇಸು. ನೋಡಿ, ಇದೆಲ್ಲ ಯೂಸ್ ನೋಡಿ, ಇವೆಲ್ಲ ಕುಟ್ಟು. ನೋಡಿ, ಇವೆಲ್ಲ ನಿಮಗೆ ಇಂಥವು ಇದರೊಳಗೆ ಏನಿಲ್ಲ ಒಂದು 1000 ಐಟಮ್ಸ್ ಇದೆ. ನೋಡಿ, only 2950 after discounts. Beautiful sarees from Om Shanti Textile. ನೋಡಿ, ಎಲ್ಲ ಕಾಂಜೀವರಂದಲ್ಲಿ ಇವೆಲ್ಲ 50,000, 60,000 ರೂಪಾಯಿ ಆಗುತ್ತೆ. ನೋಡಿ, ಇವೆಲ್ಲ ನಾವಿಲ್ಲಿ ಆ್ಯಾವ್ರೇಜು 6,950, 7,500ಕ್ಕೆಲ್ಲ ಮಾರ್ತೀವಿ. ಅದು ಹಬ್ಬಕ್ಕೆ ನಮ್ಮ ಅಕ್ಕ ತಂಗಿದರಿಗೆಲ್ಲ ಬೆನಿಫಿಟ್ ಕೊಡ್ತಾ ಇದ್ದೀವಿ. ಆ್ಯಾವ್ರೇಜ್ 50%, 60% ಲೆಸ್ ಕೊಡ್ತಾ ಇದ್ದೀವಿ. ಇದು 2950 plus 5% GST ಬರುತ್ತೆ. ನೋಡಿ, ಇದಕ್ಕೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಬೇರೆ ಕ್ವಾಲಿಟಿ.
ನೋಡಿ, ಅದರೊಳಗೇನೆ ಎಲ್ಲ ಡಿಜಿಟಲ್ ಪ್ರಿಂಟ್ ಮಾಡಿಸಿದ್ದೀವಿ ನೋಡಿ, ಹಿಂಗೆ ಬ್ಯೂಟಿಫುಲ್ ಆಗಿ. ಇವೆಲ್ಲ 8,000, 8,500, 9,000 ರೂಪಾಯಿ ಆಗುತ್ತೆ. ಅದೆಲ್ಲ ಡಿಸ್ಕೌಂಟ್ ಆದಮೇಲೆ ನಿಮಗೆ 3,300 ರೂಪಾಯಿ ಕೊಡ್ತಾ ಇದ್ದೀವಿ ನೋಡಿ. 3,000 ಆ್ಯಾವ್ರೇಜ್ ಹೇಳ್ತಾ ಇದ್ದೀವಿ. 3,300, 3,400. ನೋಡಿ, ಒಂದು ಸೀರೆ ಓಪನ್ ಮಾಡಿ ತೋರಿಸ್ತೇನೆ ನೋಡಿ ಹೆಂಗಿರುತ್ತಂತ. ಇವೆಲ್ಲ ನಿಮಗೆ ಡಿಜಿಟಲ್ ಪ್ರಿಂಟ್ಗಳು ಇವಾಗ ಲೇಟೆಸ್ಟ್ ಆಗಿ ನೋಡಿ. ಇವೆಲ್ಲ ನಿಮಗೆ ಆಫ್ಟರ್ ಡಿಸ್ಕೌಂಟು 3,300, ಒರಿಜಿನಲ್ ರೇಟ್ 8,000 ಚಿಲ್ಲರೆ ಇರುತ್ತೆ ನೋಡಿ. ಓಕೆ, ತಗೊಳಮ್ಮ, ಫೋಲ್ಡ್ ಹಾಕು. ಓಕೆ, ನೋಡಿ, ಇವೆಲ್ಲ ಇದರೊಳಗೆ ಈ ಸಾವಿರಾರು ಪ್ರಿಂಟ್ಸು. ವಿಡಿಯೋ ಚಿಕ್ಕದು ಮಾಡ್ತಾ ಇದೀವಿ ಅಂದ್ಬಿಟ್ಟು ನಿಮಗೆ ಫಟಾಫಟ್ ತೋರಿಸ್ತಾ ಇದ್ದೀವಿ. ಅಂಗಡಿಗೆ ಬಂದು ಸೆಲೆಕ್ಷನು ಮಾಡ್ಕೊಳ್ಳಿ. ನೋಡಿ, ಕೌಂಟರ್ಸು ಭಾಳ ಕೌಂಟ್ರುಗಳು ಓಪನ್ ಆಗಿದೆ ಇವಾಗ ಹೊಸದಾಗಿ. ಎಲ್ಲ ಹೊಸ ವೆರೈಟಿ. ಆಲ್ರೆಡಿ ಒಂದು ವಿಡಿಯೋ ಬಿಟ್ಟಿದ್ದೀವಿ ಉಗಾದಿ ಹಬ್ಬದ್ದು, ಅದು ಭಾಳ ಸಕ್ಸಸ್ ಆಗಿದೆ. ಇವೆಲ್ಲ ಹೊಸ ವೆರೈಟಿ ಬಂದಿದೆ. ಅದಕ್ಕೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಅಕ್ಕ ತಂಗಿದ್ರೆ ನೋಡಿಬಿಟ್ಟು ಹಬ್ಬಕ್ಕೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ 1ನೇ ತಾರೀಕಿನಿಂದ ರೇಟ್ಗಳು ಜಾಸ್ತಿ ಆಗ್ಬಿಡುತ್ತೆ ನೋಡಿ. ಇವೆಲ್ಲ ಟಿಶ್ಯೂ, ಇವೆಲ್ಲ 3,000, 3,200 ರೂಪಾಯಿ ಸೀರೆ. ಇವೆಲ್ಲ 1900, 1000, 2100 ಆ್ಯಾವ್ರೇಜ್ ಹೇಳ್ತಾ ಇದ್ದೀವಿ. 1900 ಆ್ಯಾವ್ರೇಜ್ದಲ್ಲಿ ಇವೆಲ್ಲ ಟಿಶ್ಯೂ ಸ್ಯಾರೀಸು. ಇದು ಒರಿಜಿನಲ್ ಸೆಲ್ಲಿಂಗು 4,000, 3,600 ಆ ರೇಟ್ದು ಆ್ಯಾವ್ರೇಜ್ ಮಾಡಿದ್ದೀವಿ ನಾವು. ನೋಡಿ, ಇಂಥವೆಲ್ಲ ನಿಮಗೆ 2,200, 1,900 ಆ ರೇಟ್ಗೆ ಸಿಕ್ಕತ್ತೆ. ಕೌಂಟ್ರದಲ್ಲಿ ಬನ್ನಿ, ಜೆನ್ಯೂನ್ ಆಗಿರುತ್ತೆ. ನೋಡಿ, ಬ್ಯೂಟಿಫುಲ್ ಆಗಿ ಎಲ್ಲ ಲೈಟ್ ಕಲರ್ಸು ನೋಡಿ. ಹಬ್ಬಕ್ಕೆ ಸೂಪರ್ ಡೂಪರ್. ನೀವು ಕಂಪೇರ್ ಮಾಡ್ಕೊಳ್ಳಿ ರೇಟು. ನೋಡಿ, ಟಿಶ್ಯೂಸು ಈ ಬೆಲೆಗೆ ಯಾರು ಕೊಡೋದಕ್ಕೆ ಆಗಲ್ಲ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸೇಲ್ದಲ್ಲಿ ಕೊಡ್ತಾ ಇದ್ದೀವಿ ನೋಡಿ. ಇದು ಹಾಗೆ ಇದು ನೋಡಿ, ಪೇಟ್ನಿ ಸೀರೆ ನೋಡಿ. ಇವೆಲ್ಲ ನಿಮಗೆ 4,500, 6,000 ರೂಪಾಯಿ ಸೀರೆ. ಇವೆಲ್ಲ 2,200 ರೂಪಾಯಿ ಕೊಡ್ತಾ ಇದ್ದೀವಿ ನೋಡಿ. ಎಲ್ಲ ಪೇಟ್ನಿಗಳು ಇದು ನೋಡಿ, ಆರ್ಗೆಂಜಾ ಪೇಟ್ನಿ ಅಂತಾರೆ. ಲೈಟ್ ಕಲರು, ಸೂಪರ್ ಡೂಪರ್ ಆಗಿರುತ್ತೆ ಇವೆಲ್ಲ. ಓಕೆ, ನೋಡಿ, ಅದರೊಳಗೆ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಟೈಪಸ್ ಭಾಳ ಇದೆ ಡಿಸೈನು. ಟಿಶ್ಯೂ ಬೇಸ್ದಲ್ಲಿ ಬರುತ್ತೆ. ಓಕೆ, ಇದು ಆಫ್ಟರ್ ಡಿಸ್ಕೌಂಟು 2,200 ರೂಪಾಯಿ ಆಗುತ್ತೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸು. ಅದಕ್ಕೇ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಲ್ಲ. ಕಾಟನ್ ಬೇಸು, ಟಿಶ್ಯೂ ಬೇಸ್ ನೋಡಿ. ಇವೆಲ್ಲ 2,500 ಅಂದರೆ 1,600, 1,450 ಹಂಗೆ ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದರೆ ಪರ್ಫೆಕ್ಟ್ ಇರುತ್ತೆ. ಏನಕ್ಕಂದರೆ ವೀಡಿಯೋ ಫಾಸ್ಟಾಗಿ ಮಾಡಬೇಕು, ಅದಕ್ಕೇ ನೋಡಿ ಎಲ್ಲ ಎಕ್ಸ್ಕ್ಲೂಸಿವ್ ರೇಂಜು ಹಬ್ಬಕ್ಕೆ. ಇವೆಲ್ಲ ನಿಮಗೆ ಟಿಶ್ಯೂ ಬ್ಯೂಟಿಫುಲ್ ನೋಡಿ. ಪೋಚಂಪಲ್ಲಿ ಸೂಪರ್ ಡೂಪರ್ ಆಗಿರುತ್ತೆ ನೋಡಿ. Exclusive sarees from Om Shanti Textile.
ಸಾರಿ, ಬ್ಯಾಂಗ್ಳೂರ್. ನೋಡಿ, ಇವೆಲ್ಲ ಕ್ಲಾಸ್ ಆಗಿ ನಮ್ಮ ಹತ್ರ 125 ರೂಪಾಯಿಲಿಂದನೂ ಸಿಕ್ಕುತ್ತೆ. ಎಷ್ಟೋ ವಿಡಿಯೋ ನೋಡಿದ್ದೀರಾ. ಇದೇನಂದರೆ ಸ್ಪೆಷಲ್ ವೆರೈಟಿ ಇವತ್ತು ಫಿನಿಶ್ ಆಗಿಬಿಟ್ಟು ಬಂದಿದೆ. ನಾನೇನು ಅಂದ್ಕೊಂಡೆ, ಹಬ್ಬ ಬಂತು, ಟಕ್ ಟಕ್ ಅಂತ ತೋರಿಸಿದ್ರೆ ಪಾಪ ಅವ್ರು ಬಂದು ತೊಗೋಬೋದು ಅಂತ. ಇವೆಲ್ಲ ನೋಡಿ, ಹ್ಯಾಂಡ್ಲೂಮ್ ಒಳಗೆ ಎಲ್ಲ ಇದು 30-40 ಸಾವಿರ ರೂಪಾಯಿ ನಮ್ಮದು ನಾರ್ಮಲ್ ಸೆಲ್ಲಿಂಗು. ಇವೆಲ್ಲ 4,500, 5,000 ರೂಪಾಯಿ ಸೀರೆ. ಇದೆಲ್ಲ 2200, 50% ಆ್ಯಾವ್ರೇಜು, 50-60% ಲೆಸ್ ಒಳಗೆ 2200, 2300, 1900 ಆ ರೇಟ್ಗಳು ಇವೆಲ್ಲ. ಅದಕ್ಕೇ ಆ್ಯಾವ್ರೇಜ್ ತೋರಿಸ್ತಾ ಇರೋದು ನೋಡಿ. 1800 ನೋಡಿ. ಇವೆಲ್ಲ ಬ್ಯೂಟಿಫುಲ್ ಎಲ್ಲ ನೋಡಿ, ಹ್ಯಾಂಡ್ಲೂಮ್ ಒಳ್ಳೆ ಬನಾರಸಿ ಸೀರೆಗಳು. ಇವೆಲ್ಲ ನಿಮ್ಗೆ ಆ್ಯಾವ್ರೇಜ್ ಆಗಿ 50-60% ಲೆಸ್ ಕೊಡ್ತಾ ಇದೀವಿ ಹಬ್ಬಕ್ಕೆ ಮಾತ್ರ, ಅಪ್ ಟು 31st March. ನೋಡಿ, ಇವೆಲ್ಲ ಕ್ಲಾಸ್ ಆಗಿದೆ. ಓಕೆ, ಬೇರೆ ಐಟಮ್ ತೋರಿಸ್ತೀನಿ ನೋಡಿ. ನೋಡಿ, ಅದಕ್ಕೇ ಚಿಕ್ಕದಾಗಿ ಮಾಡ್ತಾ ಇರೋದು ವಿಡಿಯೋ. ನಾರ್ಮಲ್ ನಮ್ಮ ವಿಡಿಯೋ ಎಲ್ಲ 1 ಅವರ್ ಇರುತ್ತೆ. ನೋಡಿ, ಇವೆಲ್ಲ ಅದೇ ಬೆಲೆಗಳ್ದು ಆ್ಯಾವ್ರೇಜು. ನೋಡಿ, 2200 ಮೀನಾ ಇವೆಲ್ಲ ನಿಮಗೆ. ಇದು ನಾರ್ಮಲ್ ರೇಟು ನಮ್ಮದೆಲ್ಲ 6,000, 5,000 ಇರುತ್ತೆ. ಇವೆಲ್ಲ 2200, 2100 ಆ ರೇಟ್ಗೆ ಟಿಶ್ಯೂಸು ಇವೆಲ್ಲ ಕೊಡ್ತಾಯಿದ್ದೀನಿ. ಎಲ್ಲ ಬ್ಯೂಟಿಫುಲ್ ಸ್ಯಾರೀಸ್ ಫ್ರಮ್ ಓಂ ಶಾಂತಿ ಟೆಕ್ಸ್ಟೈಲ್, ಬ್ಯಾಂಗ್ಳೂರ್ದಲ್ಲೇ ಸಿಕ್ಕೋದು ಇವೆಲ್ಲ. ನಮ್ಮ ಓನ್ ಪ್ರೊಡಕ್ಷನು, ನಾವೇನು ಪರ್ಚೇಸ್ ಮಾಡೋದು. ಇನ್ನೊಂದೇನೆಂದರೆ ಮಾಲ್ ಟೈಪು. ನೀವು ಇಲ್ಲಿ ಬಂದರೆ ನಿಮ್ಮನ್ನು ನಮ್ಮ ಒಂದು ಲೇಡಿ ಕೊಡ್ತೀವಿ. ಹೋಗ್ಬಿಟ್ಟು ನೀವೇ ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು, ನೀವೇ ಸುತ್ಕೊಂಡು ಆರಾಮಾಗಿ ತೊಗೋಬೋದು. ಏನು ಟೆನ್ಷನ್ ಇಲ್ಲ. ಬಂದು ನೋಡ್ಕೊಂಡೋಗಿ, ತಗೊಂಡಿಲ್ಲ ಅಂದ್ರೂ ಏನು ಬೇಜಾರಾಗಲ್ಲ. ಏನಕ್ಕಂದರೆ ನಿಮ್ಮ ಮನೆಗೆ ಮದುವೆನೋ, ಫೆಸ್ಟಿವಲು, ಎಂಗೇಜ್ಮೆಂಟು, ಗೃಹ ಪ್ರವೇಶ ಇರುತ್ತೆ. ಆವಾಗ ಏನೋ ಪರ್ಚೇಸ್ ಮಾಡಬೇಕಂದ್ರೆ ಮಾರ್ಕೆಟ್ ಸರ್ವೆ ಮಾಡ್ತೀರಾ. ಆವಾಗ ಬಂದು ನೋಡಿ ನೋಡಿ ಬಂದು ನೋಡ್ಕೊಂಡೋಗಿ. ಇದೆಲ್ಲ ಲೇಟೆಸ್ಟ್ ಇವತ್ತು ಬಂದಿರೋದು. ಇವೆಲ್ಲ 6,500, 7,000 ರೂಪಾಯಿ ಬುಟ್ಟಿಗ್ದಲ್ಲಿ ಮಾರ್ತಾರೆ ನೋಡಿ. ಇವೆಲ್ಲ ನಮ್ಮ ಹತ್ರ ನಿಮಗೆ 2400, 2500. ನೋಡಿ, ವೆರೈಟಿಗಳು ನೋಡಿ ಎಂಥವಿದೆ. ಇದೆಲ್ಲ ಸ್ಪೆಷಲ್ ವೆರೈಟಿ ಇವತ್ತೇ ಇಳ್ದಿರೋದು ನೋಡಿ. ಇವೆಲ್ಲ 6,000, 7,000 ರೂಪಾಯಿ ನಾವು ಮಾರೋದು. ಅದನ್ನೆಲ್ಲ ಕಮ್ಮಿ ಮಾಡಿಬಿಟ್ಟು 50-60% ಲೆಸ್ ಮಾಡಿ ಇದೆಲ್ಲ 2300, 2000 ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ. 100 ರೂಪಾಯಿ ಅಲ್ಲೋ ಇಲ್ಲ. ನೋಡಿ, ಎಲ್ಲ ಎಕ್ಸ್ಕ್ಲೂಸಿವ್, ಎಲ್ಲ ಲೈಟ್ ವೈಟು, ಟಸ್ಸರು ದುಪಿ ಅಂದಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ರಿಚ್ ಪಲ್ಲು, ಎಲ್ಲ ಟ್ಯಾಸಲ್ಸ್ ಇರುತ್ತೆ, ಲೈಟ್ ವೈಟು ನೋಡಿ. ಎಲ್ಲ beautiful sarees from Om Shanti Textile, Bangalore. ನೋಡಿ, ಈ ವೆರೈಟಿಗಳು ನೋಡಿ, ಸ್ವಲ್ಪ ಬಿಚ್ಚಿ ತೋರಿಸ್ತೇನೆ ನೋಡಿ. ಇವೆಲ್ಲ ನಾವು 6,000 ರೂಪಾಯಿ ಮಾರೋದು ನೋಡಿ. ಇವೆಲ್ಲ ನಿಮಗೆ discount rate 50-60% less, average 2200, 2100 ಆ ರೇಟ್ಗೆ ಸಿಕ್ಕುತ್ತೆ ನೋಡಿ. ಇವೆಲ್ಲ ಇವಾಗ ಹೊಸ್ದಾಗಿ ಬಂದಿರಿದೆ. ಅದಕ್ಕೇ ಇವಾಗ ಸಾಯಂಕಾಲನೇ ಪ್ಲ್ಯಾನ್ ಮಾಡಿದ್ವಿ, ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ಅಕ್ಕ ತಂಗಿದ್ರಿಗೆಲ್ಲ ತೋರ್ಸೋಣಪ್ಪ, ಇಲ್ಲಾಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು. ನೋಡಿ, ಇವೆಲ್ಲ ಎಕ್ಸ್ಕ್ಲೂಸಿವ್ ರಿಚ್ ಪಲ್ಲು ಒಳಗೆ ನೋಡಿ, ಬ್ಯೂಟಿಫುಲ್ ಸ್ಯಾರೀಸ್ ನೋಡಿ, ಕ್ಲಾಸ್ ಆಗಿದೆ. ಓಕೆ, ನೀವೆಲ್ಲರೂ ಶೇರ್ ಮಾಡಬೇಕು. ಓಪನ್ ಕೊಡು ನೋಡಿ ಅಕ್ಕ ತಂಗಿದ್ರೆ ಓಪನ್ ನೋಡಿ, ಎಲ್ಲ ಬ್ಯೂಟಿಫುಲ್. ನೀವು ಎಷ್ಟೋ ವಿಡಿಯೋ ನೋಡ್ತಾ ಇರ್ತೀರ ಇಂಥವು. ಇದೆಲ್ಲ ವೀವಿಂಗು. ನೀವು ಎಲ್ಲಿ ಇಂಥ ವೆರೈಟಿಗಳು ಎಲ್ಲಿ ಕಾಣಿಸಲ್ಲ ನಿಮಗೆ. ಓಕೆ, ಕುಡಿಮಾ, ಫೋಲ್ಡ್ ಕೊಡ ಬಸ್ ತಗೊಳ್ಳಿ, அப்படி எடுத்துட்டு ಫೋಲ್ಡ್ ಕೊಡು. ನೋಡಿ, ಇದೊಂದು ಹೊಸ ವೆರೈಟಿ. ಎಲ್ಲ ಇವಾಗ ಹೊಸ್ದಾಗಿ ಬಂದಿರೋದನ್ನೇ ನಾವು ನಿಮಗೆ ತೋರಿಸ್ತಾ ಇರೋದು. ಇವೆಲ್ಲ 7,000 ರೂಪಾಯಿ ಸೀರೆ. ಇವೆಲ್ಲ ನಿಮಗೆ 2,500, 2,000 ಏನೋ ಎಲ್ಲ ಆ್ಯಾವ್ರೇಜ್ 60%, 70% ಡಿಸ್ಕೌಂಟ್ಸ್ ಇವೆಲ್ಲ. ನೋಡಿ, ನಿಮಗೆ ಆ ಆ್ಯಾವ್ರೇಜ್ಗೆ ನೋಡಿ, ಎಲ್ಲ ಪಟ್ಟು ಸ್ಟೈಲ್ದಲ್ಲಿ ಬುಟ್ಟ ಬುಟ್ಟಿ ಹೊಸ ವೆರೈಟಿಗಳೆಲ್ಲ ಟೋಟಲ್ 2600 ಈ ರೇಟ್ಗೆ ಇವೆಲ್ಲ ಬರುತ್ತೆ. ತೊಗೊಳಮ್ಮ, ಫೋಲ್ಡ್ ಹಾಕ್ಬಿಟ್ಟು ನೋಡಿ, ಇದೆಲ್ಲ ಹೊಸ ವೆರೈಟಿನೇ ಇವಾಗೆಲ್ಲ ತೋರಿಸ್ತಾ ಇರೋದೇ. ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ನೋಡಿ, ಇವೆಲ್ಲ ಕ್ಲಾಸ್ ವೆರೈಟಿ ನೋಡಿ. ಎಲ್ಲ ಡಿಜಿಟಲ್ ಪ್ರಿಂಟಿಂಗ್ಗಳಾಗಿದೆ ಇಲ್ಲೆಲ್ಲ. ಅದು ಹೆಂಗೆ ಮಾಡಿದ್ದೀವಿ ನೋಡಿ, ಅಲ್ಲೇ ಕರೆಕ್ಟಾಗಿ ಮಷೀನ್ ಹೋಗ್ಬಿಟ್ಟು ಬ್ಲಾಕ್ ಟೈಪ್ ಪ್ರಿಂಟ್ಸು ನೋಡಿ ಹೆಂಗಿದೆ. ಇದೆಲ್ಲ ಪ್ರಿಂಟಿಂಗು, ಇದು ವೀವಿಂಗು ನೋಡಿ. ಇವೆಲ್ಲ 8,000 ರೂಪಾಯಿ ಸೀರೆ, ಇವೆಲ್ಲ 2,400 ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ. ನೋಡಿ, ಓಪನ್ ಮಾಡಿ ತೋರಿಸ್ತೇನೆ. ಇದು ನೋಡಿ, ಇದು ಪ್ರಿಂಟಿಂಗು, ಇದು ವೀವಿಂಗು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಲೈಟ್ ವೆಯ್ಟ್ದಲ್ಲಿ ಬಂದಾಗ ಬಂದಾಗ ಡೈಲಿ 5,000 ಸೀರೆ ಬಂದ್ರೂ ಖಾಲಿ ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಇಂಥ ಕಲೆಕ್ಷನ್ ನಿಮಗೆ ಲೈಫ್ ಒಳಗೆ ಎಲ್ಲಿ ಸಿಕ್ಕಲ್ಲ. ನೋಡಿ, ಎಲ್ಲ ಬ್ಯೂಟಿಫುಲ್ ಪ್ರಿಂಟ್ಸು ನೋಡಿ. ಇದು ಇಲ್ಲ ಕೊಡು. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೋಡಿ, ಇದು ಪ್ರಿಂಟಿಂಗು, ಇದು ವೀವಿಂಗು ಅಂತ ಮಗ್ಗ ನಮ್ಮ ಹತ್ರನೇ ಇರೋದು. ಓನ್ ಡಿಜಿಟಲ್ ಯೂನಿಟ್ಸಲ್ಲಿ ಪ್ರಿಂಟಿಂಗ್ ಆಗುತ್ತೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಕ್ಲಾಸ್ ಐಟಮ್ ನೋಡಿ. ಇದೆಲ್ಲ ನೀವು ಪ್ಯೂರ್ ಒಳಗೆ 50,000 ರೂಪಾಯಿ ಕೊಟ್ಟರು ನಿಮ್ಗೆ ಸಿಕ್ಕಲ್ಲ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದೀವಿ ನೋಡಿ. ನೋಡಿ, exclusive range from Om Shanti Textile, Bangalore. ಇದು ನೋಡಿ, ಇದೊಂದು ಹೊಸ ವೆರೈಟಿ. ಇದೆಲ್ಲ ನಿಮಗೆ ಪ್ರಿಂಟಿಂಗ್ದಲ್ಲಿ ಬರುತ್ತೆ. ಸಾರಿ, ವೀವಿಂಗು, ಪ್ರಿಂಟಿಂಗ್ ಅಲ್ಲ, ನೈದಿರೋದು ಇದು. ಇದು ಪ್ರಿಂಟಿಂಗ್ ಬರುತ್ತೆ. ಓಕೆ, ಎಲ್ಲ ಪೇಸ್ಟಲ್ ಟೋನ್ ಬರುತ್ತೆ. ಅದಕ್ಕೇ ಹೊಸ ವೆರೈಟಿ ಬಂತಲ್ಲ, ಸಡನ್ನಾಗಿ ಅಂದ್ಕೊಂಡೆ ಒಂದು ವೀಡಿಯೋ ಮಾಡಿಬಿಟ್ಟು ನಮ್ಮ ಅಕ್ಕ ತಂಗಿಯರು ಕಳ್ಸಿದ್ರೆ ಟಕ್ ಟಕ್ ಅಂತ ಬರ್ಬೋದು. ಭಾನುವಾರ ಕ್ಲೋಸ್ ಇರುತ್ತೆ, ನಾಳೆ ಬನ್ನಿ, ಪರವಾಗಿಲ್ಲ. ತೊಗೊಳ್ಳಿ, ಫೋಲ್ಡ್ ಮಾಡಿ. ನೋಡಿ, ಇದೊಂದು ಹೊಸ ವೆರೈಟಿ, ಎಲ್ಲ ಬ್ಯೂಟಿಫುಲ್ ಟಾನಾ ವರ್ಕು. ನೋಡಿ, ಇಂಥ ಕಲರ್ಸು ನೋಡೋದಕ್ಕೂ ಸಿಕ್ಕಲ್ಲ ನಿಮ್ಗೆ, ಅಂಥ ಬ್ಯೂಟಿಫುಲ್ ಆಗಿರುತ್ತೆ. Exclusive range from Om Shanti Textile. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ ಎಲ್ಲ. ನೋಡಿ, ಪಿಚ್ವಾಯಿ ಪ್ರಿಂಟ್ಸು ನೋಡಿ. ಇವೆಲ್ಲ ನಿಮಗೆ ಪ್ಯೂರ್ ಒಳಗೆ ಅಂತ ಬಿಡಿ 40,000 ಆಗುತ್ತೆ. ಇದು ನಮ್ಮದೆಲ್ಲ ನಾರ್ಮಲ್ ಸೆಲ್ಲಿಂಗು 6,500, 7,000 ರೂಪಾಯಿ. ಡಿಸ್ಕೌಂಟ್ ರೇಟ್ದಲ್ಲಿ ನಿಮ್ಗೆ ಇವೆಲ್ಲ 2,600, 2,700. ನೋಡಿ, ಬ್ಯೂಟಿಫುಲ್ ಪ್ರಿಂಟ್ಸ್ ನೋಡಿ, ಕ್ಲಾಸ್ ಆಗಿದೆ ನೋಡಿ, ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ.
ಸೂಪರ್ ಡೂಪರ್ ನೋಡಿ, ಗ್ಲಾಸ್ ಲೈಟ್ ವೆಯ್ಟು, ಹಬ್ಬಕ್ಕೆ ಸೂಪರ್ ಡೂಪರ್ ನೋಡಿ, ಎಕ್ಸ್ಕ್ಲೂಸಿವ್. ನೋಡಿ, ಇದೆಲ್ಲ ವೀವಿಂಗ್ ಮಾಡಿಬಿಟ್ಟು ಡಿಜಿಟಲ್ ಪ್ರಿಂಟ್ ಮಾಡ್ತೀವಿ ನೋಡಿ, ಕ್ಲಾಸ್ ಆಗಿರುತ್ತೆ ನೋಡಿ. ಓಕೆ, ಹಾಕೊಳ್ಳಿ. ಇವೆಲ್ಲ ಕಾಪರ್ ಜರೀದಲ್ಲಿ ಹೊಸದಾಗಿ ಬಂದಿದೆ. ಸೂಪರ್ ಡೂಪರ್ ಆಗಿರುತ್ತೆ ಇದು. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ದಲ್ಲಿ. ಓಕೆ, ಇಲ್ಲಿ ವಿಡಿಯೋ ನಿಲ್ಲಿಸ್ತೇನೆ. ಇದು ವಿಡಿಯೋ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದೀನಿ. ಏನಕ್ಕಂದರೆ, ತೊಳಮ್ಮ, ಫೋಲ್ಡ್ ಹಾಕ್ಬಿಟ್ಟದು. ಇದು ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ ಏನಕ್ಕಂದರೆ ಸ್ವಲ್ಪ ಎಕ್ಸ್ಕ್ಲೂಸಿವ್ ಆಗಿ ಬಂತು ಅಂದ್ಬಿಟ್ಟು. ಇನ್ನೂ ಭಾಳ ಬಂದೈತೆ. ಇದು ಚಿಕ್ಕದಾಗಿ ವಿಡಿಯೋ ಮಾಡಿಬಿಟ್ಟು ಕಳಿಸ್ತಾ ಇದ್ದೀನಿ. ಕ್ರೇಪ್ ಒಳಗೆ KSIC digital type variety ಸಾವಿರಾರು ಬಂದಿದೆ. ಬಟ್ ಒಂದು ಚಿಕ್ಕದ ವಿಡಿಯೋ ಕಲ್ಲಿ ಹಾಕ್ಬಿಟ್ರೆ ನೀವು ಅಂಗಡಿಗೆ ಬಂದು ಬೇರೆ ವೆರೈಟಿನೂ ನೋಡ್ಬೋದು. Thank you. ಇಲ್ಲಿ ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರಿನಿಂದ ಆನಂದ್. ನಮಸ್ಕಾರ. Thank you. Jai Karnataka.